ಮೋದಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಮೋದಿ I really ತುಂಬ ಕಷ್ಟಪಟ್ಟು, ಅಲ್ಲ ಕಾಂಟ್ರವರ್ಸಿ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಐಡಿಯಾಲಜಿ ಇದೆ ಡಿಫ್ರೆಂಟಾಗಿ, ಬಟ್ ನಿಜವಾಗ್ಲೂ ಒಂದು ಸಾಧನಾ ಪುರುಷ ಅವನು. ಯಾಕೆ ಅಂತಂದರೆ ಬಡತನದಲ್ಲಿ ಹುಟ್ಟು ಅವ್ರ ಇತಿಹಾಸ ನಾನು ರಿಯಲ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ಸ್ ಇದೆ ನಮ್ಮ ಹತ್ರ. ಬಾಂಬೆನಲ್ಲಿ ಜರ್ದಾ ಹಾಕೋರ ಹತ್ರ, ಮಾಮಾಗಳ ಹತ್ರ ಪಾಪ ಅವ್ರು ಕೆಲಸ ಮಾಡಿಕೊಂಡು, ಆಮೇಲೆ ಅಷ್ಟು ಏನು ಓದೋ ಬರಹ ಇರೋಂಥ ವ್ಯಕ್ತಿ ಅಲ್ಲ. ಅಲ್ಲಿಂದ ಗುಜರಾತಿಗೆ ಬಂದು RSS ಅಲ್ಲಿ ಗುರ್ತಿಸ್ಕೊಂಡು, ಆಮೇಲೆ ಅಲ್ಲಿ ಕಾಂಪಿಟೇಷನಲ್ಲಿ CM ಆಗಿ, ಅಲ್ಲಿ 3 ಸತಿ 3 ಟರ್ಮ್ ಮಾಡಿ, ಅಲ್ಲಿಂದ ಪ್ರೈಮ್ ಮಿನಿಸ್ಟರ್ ಆಗಿ ಸಸ್ಟೈನ್ ಆಗಿದಾರಲ್ಲ, ನಿಜವಾದಂಥ ಒಂದು ಲಿವಿಂಗ್ ಎಕ್ಸಾಂಪಲ್ ಅವರು. ಕಾಂಟ್ರವರ್ಸಿ ಸಾವಿರ ಬರುತ್ತೆ ಹೋಗುತ್ತೆ. ಇವತ್ತು ಕೂಡ ದೇಶದಲ್ಲಿ ಇಷ್ಟೆಲ್ಲ ಆದರೂ ಕೂಡ 3ನೇ ಟರ್ಮ್ ಗೆದ್ದಿದ್ದಾರಲ್ಲ, ಅವರೊಂದು ಉದಾಹರಣೆ ಸೆಟ್ ಮಾಡಿದ್ದಾರೆ. ಅಂದರೆ ಜನಗಳ ಹೃದಯವನ್ನು ಹೆಂಗೆ ಗೆಲ್ಬೋದು, ಕಾಂಟ್ರವರ್ಸಿಲಿ ಹೆಂಗೆ ಗೆಲ್ಬೋದು, ಅಥವಾ ಮ್ಯಾನಿಪುಲೇಟ್ ಮಾಡಿ ಹೆಂಗೆ ನಾವು ಅಧಿಕಾರ ಹಿಡಿಬೋದು, ಇದೆಲ್ಲದನ್ನು ಉದಾಹರಣೆ ಸೆಟ್ ಮಾಡಿದ್ದಾರೆ. ಮುಂದಿನ ಜನಾಂಗಕ್ಕೆ ನಮಗೆ ಇರ್ಬೋದು, ಅದೇ ಆರ್ಥಿಕತೆ ಹಾಳಾಗೋಗಿದೆ, ನಿರುದ್ಯೋಗ ಏನೇನೋ ಬರ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾವತ್ತು ನೆಮ್ಮದಿಲಿತ್ತು ನಮ್ಮ ದೇಶ? ಬ್ರಿಟಿಷ್ ಇದ್ದಾಗ ನೆಮ್ಮದಿಲಿತ್ತಾ? ಇಲ್ಲ. ಇವರು ನಮ್ಮ ಮುಸಲ್ಮಾನರು ಆ ಕಡೆಯಿಂದ ಬಂದಾಗ ಇಲ್ಲ, ನೆಮ್ಮದಿಲಿಲ್ಲ. ಡಚ್ಚರು ಬಂದಾಗ ನೆಮ್ಮದಿಲಿಲ್ಲ. ಪೋಸ್ಟ್ ಇಂಡಿಪೆಂಡೆನ್ಸ್ ನೆಮ್ಮದಿಲಿಲ್ಲ. ಒಂದು ಪೀರಿಯಡಲ್ಲಿ ಒಂದು ಸ್ವಲ್ಪ ಏಳಿಗೆ ಬಂತು, ಮತ್ತೆ ಅದೇ ಶುರುವಾಗಿದೆ. ಯಾವ ರಾಜಕಾರಣಿನೂ ನಮ್ಮ ದೇಶದ ಜನಗಳಿಗೆ ನೆಮ್ಮದಿಯನ್ನು ಕೊಟ್ಟಿಲ್ಲ, ಇನ್ಕ್ಲೂಡಿಂಗ್ ಮೋದಿ ಆಗಿರ್ಬೋದು. ಮೋದಿ ಒಬ್ಬನೇ ಬೆಟ್ಟು ತೋರ್ಸೋದಲ್ಲ, ರಾಹುಲ್ ಗಾಂಧಿ entire family prime minister candidate, Jawaharlal Nehru ಏನೋ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟು, ಇವರು Indira Gandhi prime minister candidate, Rajiv Gandhi prime minister candidate ಅಲ್ವಾ? ಈಗೆಲ್ಲ ಇದ್ದಾಗ ಏನು ನೆಮ್ಮದಿ ಇದೆ? ಅವಾಗೇನು ನಾವೇನು ಚಿನ್ನ ಸ್ಪೂನ್ ತಿಂತಾ ಇದೀವಾ, ಬೆಳ್ಳಿ ಸ್ಪೂನ್ ತಿಂತಾ ಇದೀವಾ? ಎಂಥದ್ದು ಇಲ್ಲ. ಇವತ್ತು ಕೂಡ ನಾವು ಟ್ಯಾಕ್ಸ್ ನೋಡಿ ಸರ್, ನಮ್ಮ ಓಟಿಂದ 2 ಸರ್ಕಾರ ಫಾರ್ಮ್ ಆಗುತ್ತೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ. ನಾವು 24 ಗಂಟೆ ಟ್ಯಾಕ್ಸ್ ಕಟ್ಟೋದ್ರಿಂದ 2 ಸರ್ಕಾರ ನಡೀತದೆ. ನಮ್ಮಿಂದ ಸರ್ಕಾರ, ನಮ್ಮಿಂದ ರಾಜಕಾರಣಿಗಳು, ಅವರಿಂದ ನಾವಲ್ಲ. ನಾನು ಯಾವತ್ತು ರಾಹುಲ್ ಗಾಂಧಿ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ಇಟ್ಸ್ಕೊಳಲ್ಲ. ನನ್ನಿಂದ ರಾಹುಲ್ ಗಾಂಧಿನೇ ಹೊರ್ತು ರಾಹುಲ್ ಗಾಂಧಿಯಿಂದ ನಾನಲ್ಲ. ನಾನು ಅಂತಂದ್ರೆ ಸಮಾಜ ಹೇಳ್ತಾ ಇರೋದು. ನನ್ನಿಂದ ಮೋದಿನೇ ಹೊರ್ತು ಮೋದಿಯಿಂದ ನಾನಲ್ಲ. ನನಗೆ ಅಂತ ಫೋಟೋನೂ ಬೇಕಾಗಿಲ್ಲ. ಅವನು ನಾಯಕ ಆಗಿದ್ದಾನೆ ಅಂತಂದ್ರೆ ನಮ್ಮನ್ನು ಸೇವೆ ಮಾಡೋಕ್ಕೆ ಹೊರತು ಪೋಸ್ಟ್ ಕೊಡೋಕ್ಕಂತೂ ಅಲ್ಲ. This is what I feel.